ಏ ಹಿರಿಯ,
ಏನ ಮುದುಕಿ?
ಏನ ಬರೀ ಹಾಡ ಕೇಳ್ಕೊಂತಿರ್ತಲ್ಲ ಯಾವಾಗ ನೋಡಿದ್ರು.
ಮೊಹರಂ ಹಾಡ ಹಾಡಾಕತ್ತೈತಿ ಇದ್ರಾಗ.
ಮೊಹರಂ ಹಬ್ಬ ತಿರಿ ಮುಗ್ಯಾಕ ಬಂತು, ಇನ್ನು ಹಾಡ್ ಕೇಳದ್ರ ಗದಿ ಏನು?
ಎಷ್ಟು ಚಂದ ಹಾಡತ್ತಾರ, ನೀವು ಸ್ವಲ್ಪ ಕೇಳಿ ನೋಡ.
ಏ ಕೇಳು, ಮನಾರ್ ಕೇಳ್ಸ್ ಕೇಳ್ಸಿಟ್ಟಿದಿ, ಈಗ ಹಾಡ್ ಕೇಳ್ಸಾಕ್ ಬರ್ತಾರ.
ಎಷ್ಟು ನಾಚುತ್ತೆ ಮುದುಕಿ.
ಅವ್ ಯಾವಾಗಾರ ಕೇಳಿನೇನ್ ನಾನ್?
ವಯಸ್ಸಾದ್ರೂ ಇನ್ನ ನಾಚುತ್ತಿಲ್ಲ. ಅದಕ್ಕ ತಾರು ಮುಪ್ಪಾದ್ರೂ ಹುಳಿ ಹೋಗಿಲ್ಲ ತಾರ ನೋಡ.
ಬಿಡ, ಮೊಮ್ಮಕ್ಳಾಗ್ಯಾವ, ಏನು ಮಾತಾಡ್ಬೇಕು ಅನ್ನೋದು ಗೊತ್ತ.
ಈಗ ಈಗ ನೀವು ಉಂಟು ಕೇಳ್ತೇನೆ ನೋಡಿ ಮತ್ತೊಮ್ಮೆ.
ಬ್ಯಾಡ, ನೀನಾ ಕೇಳ.
ಹಿಂಗ
ಹಾ ಅಲ್ಲ ಹಿರಿಯ, ಕಬ್ಬೇನೋ ಕೈಗೆ ಬರಾಕತ್ತಾವ, ಈ ಮಳಿ ಬರ್ಲಾರ್ದ ಬರೀ ಗಾಳಿ ಬೀಸ್ಕೊತ ಕುಂತ್ರ ಹೆಂಗ್ ಮಾಡೋದು ಅಂತ ಚಿಂತಿನೇ ಆಗೈತಿ.
ನನಗೂ ಅದ ಚಿಂತೆ ಐತೆ ಮುದುಕಿ, ಹೆಂಗ್ ಮಾಡೋದಂತೇಳಿ. ಮಗಾರೇ ಒದ್ದಾಡತೈತಿ ಒಂದ್ ಸಾವು. ಏನ್ ಮಾಡ್ಬೇಕು? ಮಳಿ ಆದ್ರ ಬೆಳಿ, ಬೆಳಿ ಇಲ್ಲ ಅಂದ್ರ ನಮ್ಮ ಹೊಟ್ಟಿ ಕೂಳಿಲ್ಲ.
ಅದ ಅಂತೀನಿ, ನಿಮ್ಮ ವಂಶಕ್ಕೆ ಏನಾರ ಶಾಪ್ ಐತಿ ಏನ್ ಮರಯ್ಯ?
ಯಾಕ?
ಅಲ್ಲ, ನನ್ನ ಹೊಟ್ಟಿಲಿ ಅದು ಒಂದ ಗಂಡು, ಅವನ ಹೊಟ್ಟಿಲಿ ಇದು ಒಂದ ಗಂಡು, ಹೆಂಗ್ ಏನಿದು ಹಿಂದಕ್ಕೂ ಇಲ್ಲ ಮುಂದಕ್ಕೂ ಇಲ್ಲ.
ನಮ್ಮ ಕೈಯಾಗ ಏನೈತೆ ಮುದುಕಿ? ನಾ ಭಗವಂತನ ಆಟ. ಮಕ್ಕಳಾಗೋದೇ ನಮ್ಮ ಕೈಯಾಗ ಐತ? ಇರ್ಲಿ, ಅವನ ಒಬ್ಬನ ಮಗನ ನಮಗ ಚೆನ್ನಾಗಿ ನೋಡ್ಕೊಳತಲ್ಲ, ಅದ ನಮ್ಮ ಪುಣ್ಯ ಮುದುಕಿ.
ಹೊಲ್ದಾಗ ಹೋದವ್ ಇನ್ನೂ ಬರ್ಲಿಲ್ಲ. ರೊಟ್ಟಿ ಬಿಸಿ ಮಾಡಿಟ್ಟಿದ್ದೆ, ಉಣ್ತತೇನ್ ಹುಡುಗ ಅಂದ್ರ ಗಂಡ ಹೆಂಡತಿ ಹೋದವ್ರ ಆ ಕಡೆ ಹೋದ್ರು ನೋಡು.
ನೋಡ್ ಬಂದ ನೋಡು, ಬಂದೇನು?
ಯಪ್ಪ ಇಲ್ಲಿ ನೋಡು, ನಿಮ್ಮ ಅಪ್ಪನ್ ಕರ್ದ್ ಬರ್ತಾಯಪ್ಪ, ಅಲ್ಲಿ ತೋಟದಾಗ ಅದಾನ, ಊಟ ಮಾಡಾಕ ಬಾ ಅಂತ ಹೇಳಿ ಬಾ. ಹಾ ಹೋಗು, ಹೇಳ್ ಮಗ, ಹೋಗಿ ಕರ್ದ್ ಬಾ.
ಹೋಗಪ್ಪ,
ಆ ಹೋ ಶಾಣೆ ನಮ್ಮ ಹೋಗ್.
ಸಾಕಾಸ್ ಹೋಗುತ್ತಮ್ಮ.
ಯಾರ ಆಯಿ ಕರ್ಕೊಂಡ್ ಬಾ ಅಂತ ಹೇಳ್ಯಾಳ ನಿಂಗ? ಆ ಆಯಿ ಕರ್ಕೊಂಡ್ ಬಾ ಅಂತ ಹೇಳ್ಯಾಳ ನಡಿ.
ಏನಾತಪ್ಪ ಕರೀಲಾಕ ಕರ್ಸಿದ್ರಿ, ಏನಾತವು?
ಏನು ಇಲ್ಲಪ್ಪ, ಮುಂಜಾನಿಂದ ಸರಿಯಾಗಿ ಊಟ ಮಾಡಿಲ್ಲ, ಬಂದು ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಕರೆಸಿದೆ.
ಊಟನ ಅಲ್ಲೇ ಮಾಡಿ ನೀವು ಆಳುಗಳಂತೇಳಿ.
ಮಾಡಿದೆ?
ಹಾ,
ಆದ್ರ ಆಯ್ತು, ಎಲ್ಲಾರ ಉಣ್ಣು ಅಟ್ ಹೊಟ್ಟೆ ತುಂಬಿಸ್ಕೊಂಡು ಇಲ್ಲ ಅಟ್ ಸಾಕ್.
ಊಟ ಮಾಡಿ ನೀವು.
ನಾವು ಉಣ್ಣೆಪ್ಪ, ರೊಟ್ಟಿ ಪಲ್ಯ ಮಾಡಿದ್ವಿ ಅಲ್ಲ, ಊಟ ಮಾಡಿದ್ವಿ. ಇಲ್ಲ ನಿಮ್ಮ ಅಪ್ಪ ಚಿಂತೆ ಮಾಡಾಕತ್ತಾನ, ಆಗ ಮಾಡ ಹಾಕಾಕತೈತಿ, ಮಳಿ ಬರೋವಲ್ತು, ಗಾಳಿ ಬೀಸಾಕತೈತಿ, ಮುಂದ್ ಹ್ಯಾಂಗ ಬೆಳಿ ಇನ್ನೂ ಸ್ವಲ್ಪ ದಿನ ಆದ್ರ ಕೈಗ್ ಬರ್ತಾವ, ಮಳಿ ಇಲ್ಲ ಅಂತ ಚಿಂತೆ ಆಗೈತು ಮಗ.
ಅಪ್ಪ, ಕಟ್ಟಿ ತಿರುವಿದ್ರ ದಂಡಿಗೆ ಹೋಗುವಲ್ಲು ನೀರು.
ಏನ್ ಮಾಡುದು ತಮ್ಮ, ಮಳಿ ಎಲ್ಲ ಕೈ ಕೊಟ್ಟೈತಿ. ಒಮ್ಮೊಮ್ಮೆ ಮಳಿ ಬಂದಾಗ ನೋಡ ಅಲ್ಲಿ ಅಲ್ಲಿಗೆ ತೂತು ಬಿದ್ದಾವು, ಗುಡ್ಸಲು ಸೋರ್ತೈತಿ. ಏನ್ ಮಾಡ್ಬೇಕು ಏನ್ ಬಿಡ್ಬೇಕು?
ಮಳಿಯರೇ ಆಗ್ಲಿಲ್ಲಪ್ಪ, ಗುಡಿಸಲ್ ಸೋರ್ಲಿ, ಹಿಂದಾಗಡೆ ರಿಪೇರಿ ಮಾಡೋನು. ಮಳಿನ ಆಗವಲ್ತು, ಬರೀ ಗಾಳಿನ ಊದ್ಲಾಗತೈತಿ.
ಹಿಂಗಾದ್ರೆ ಹೆಂಗೋ ತಮ್ಮ?
ಕಬ್ಬು ಒಟ್ಟ ನೆಲ ಬಿಟ್ಟು ಏಳವಲ್ತ, ಬಾಡಲಾಗತೈತಿ, ಮ್ಯಾಲ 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 ಕಬ್ಬನ ಒಣಗ್ಲಾಗತೈತಿ.
ದೊಡ್ಡ ಚಿಂತೆ ಆಗೈತಿಯಪ್ಪ.
ಅದಕ್ಕಪ್ಪ ನಾನು ಮುದುಕಿ ಕೂಡಿ ಅದಕ್ಕ ಅದನ್ನ ಚಿಂತೆ ಮಾಡಕತ್ತಿದ್ವು ಯಪ್ಪ.
ಯಪ್ಪ ಏನ್ ಮಾಡೋದು?
ಮತ್ತ ಇವು ನೀ ಸೊಸಿನ ಗಂಟು ಹಾಕೊಂಡಿ ಕರೆ ಏನೂ ಉಪಯೋಗ ಇಲ್ಲ.
ಇರ್ತಮ್ಮ, ಇರ್ಲಿ, ಸಂಭಾಳ್ಸ್ಕೊಂಡು ಹೋಗೋದು.
ಇರ್ಲಿ, ಯಾಕಂದ್ರ ನಾನು ಹೊಸ್ದಾಗಿ ಬಂದಾಗ ಏನು ಗೊತ್ತಾಗ್ತಿದ್ದಿಲ್ಲ, ಬರ್ತಾ ಬರ್ತಾ ಎಲ್ಲ ಗೊತ್ತಾಯ್ತು. ಸಂಸಾರ ನಿಭಾಯಿಸ್ಕೊಂಡು ಹೊಂಟಿಲ್ಲ ಮಗ, ಎಲ್ಲಾರ್ದು ಹಂಗ ಇರೋದು. ನೀನು ಈಗ್ಲೇ ಹಿಂಗ ಸಿಡ್ಕಾಕತ್ತಂದ್ರ ಪಾಪ ಅದ್ರ ಹಣೆ ಬರ ಏನು? ನಾವರ ಎಷ್ಟ್ ದಿನದವ್ರು, ನಿನ್ನ ಕಡಿಗ್ ಹತ್ತದ ಆಕಿ ಒಬ್ಬಾಕೀಗ, ನೀವು ಒಬ್ಬವ. ಇರ್ಲಿ, ಎತ್ತಿನ ಗಾಡಿ ತಗೊಂಬಂದು ಒಂದೆರಡು ಎತ್ತಿನ ಗಾಡಿದು ಆಪ್ ತರ್ಸಿ ಮ್ಯಾಲ ಹಾಕ್ಲಯಪ್ಪ.
ಅವ ಇದನ್ನ ಒಂದ್ ಸ್ವಲ್ಪ ಮ್ಯಾಗಿನ್ ತೆಗಿಯೋನು.
ತಗದು
ತಗದ ಪತ್ರಾಸ್ ತಗಡತ್ತವು, ಅಲ್ಲಿ ಒಬ್ರು ಹಾಕ್ಯಾರ ನೋಡಿ ಬಂದನು. ಅವ್ ಮ್ಯಾಲ್ ಪತ್ರಾಸ್ ತಗಡ ಹಾಕಿ ಬಿಟ್ಟಿವಿ ಅಂದ್ರ ಒಟ್ಟ ಸೋರಂಗಿಲ್ಲ ತಗೋ.
ತಮ್ಮ, ನೀ ಹೇಳೋದೇನೋ ಖರೆ ಐತಿ. ಅಷ್ಟೆಲ್ಲ ದೊಡ್ಡ ದೊಡ್ಡ ಮಾಲ್ ತಂದ್ಕೊಳಕ್ ನಂಬಲ್ ರೊಕ್ಕ ಬೇಕಲ್ಲಪ್ಪ. ಹೊಲಕ್ಕ ಹಾಕಿದ್ದು ಸಾಲ ಮಾಡಿ ಹಾಕಿದ್ ರೊಕ್ಕನ ತೀರ ಹೊಲ್ತು, ಇನ್ನು ಇದೊಂದು ಎಲ್ಲಂತ ಕೈ ಹಚ್ಚನ ನೋಡ್ಯಪ್ಪ. ಈ ಸದ್ಯದ ಮಟ್ಟಿಗೆ ಇರೋದ್ರಾಗ ಹೆಂಗಾರ ಇದ ಜಾಕಿ ಜತನ್ ಮಾಡ್ಕೊಂಡಿರನ, ಮತ್ ನೋಡಣ ದೇವ್ರು ಕೈ ಹಿಡಿದ ಕಾಲಕ್ಕ ಕಬ್ಬ್ ಏನಾರ ಕೈಗ್ ಬಂತಂದ್ರ ಆ ಬಂದ್ರ ರೊಕ್ಕದಾಗ ನೀ ಅಂದಂಗ ಏನಾರ ತಗಡ್ ಪಗಡ ಹಾಕ್ಸ ಆಯಪ್ಪ.
ಅಪ್ಪ, ಅವ್ವಾರಿ ಹಿಂಗ ಹೇಳ್ತಾಳು, ಸೋರ್ಲಾಗೈತಿ ಅಂದ್ರ ಏನ್ ಮಾಡುದು? ಸಣ್ಣ ಕೂಸೈತಿ, ನಿಮಗರೆ ವಯಸ್ಸಾಗೈತಿ, ನಾವ್ ಒಬ್ನ ಏನ್ ಮಾಡ್ಬೇಕು? ಒಂದ್ ಎಡ್ಡ ತಗಡರೆ ಹಾಕೋಲಾಗ ತಂದ್ ಹಾಕೊಳ್ಳೋಣತ.
ನೋಡ್ತಮ್ಮ, ನಿಮ್ಮವ್ವ ಹೇಳೋದು ಕರೆ ಐತಿ. ಈಗ ಅಣಕ ಹೆಂಗ ಯಾಕಾಗಲಕ್ಕ ಹಿಂಗ ಜಗ್ಗುನು, ಮುಂದ್ ನೋಡುನು ಭಗವಂತ ಕೊಟ್ಟಂದ್ರ ನೀ ಅಂದಂಗ ಮಾಡುನತ್ತ ಅಲ್ಲ ಮುದುಕಿ.
ಯಾವ್ದನ್ನ ಹೇಳದ್ ಮಾರಾಯ, ಚಲೋ ಆಗತ್ತಂದ್ರ ಯಾರಿಗೇನ್ ಬ್ಯಾಡಾಗಿರುತ್ತೇನೆಪ್ಪ. ಇರ್ಲಿ, ನಮ್ಮ ಕಾಲಕ್ಕ ಈಟ್ರ ಗುಡಿಸಲೈತಿ, ಇನ್ನು ನಿಮ್ಮ ಕಾಲಕ್ಕ ಏನೈತೋ ಏನ್, ಇವನ್ ಕಾಲಕ್ಕ ಇನ್ನು ಏನೇನೈತೋ.
ಹೌದಲ್ಲ?
ಮುಂದಿಂದ ಯಾರು ಕಂಡಾರ ತಮ್ಮ? ಏನಕ್ಕಾಗ್ಲಿ ಇದು ಒಟ್ಟು ಮುದುಕಿ ಹೇಳ್ದಂಗ ಇದ ಒಟ್ಟು ಸುದ್ದಿ ಮಾಡ್ಕೋ ತಮ್ಮ.
ಇದ ಬಾಳ ದೊಡ್ಡದೈತಪ್ಪ, ಇದನ್ನ ಸಜ್ಜ ಮಾಡ್ಬೇಕು, ಇದನ್ನೆಲ್ಲಾ ಇದು ಮಾಡ್ಬೇಕಂದ್ರ ಬಾಳ ಗೊತ್ತಿಡ್ತೈತಿ. ಸುಮ್ ಒಂದ ಎರಡರ ಯಾಕ ಹೊಲಕ್ ಪತ್ರಾಸ್ ತಂದ ಹಾಕಿದ್ವಿ ಅಂದ್ರ ಅಟ್ಟ ಗೋಳೆಯಾಗಿ ಮಳಿ ಬರಾಕ್ ಕುಂಡ್ರಲಾಕ್ ಅನುಕೂಲ ಆಕತಿ. ಇಲ್ಲಿಕಂದ್ರ ಸೋರ್ಲಾಕೈತಿ ಅಂದ್ರ ಮ್ಯಾಲ ಕೌದಿ ಹೊಚ್ಚು ಟೈಮ್ ಬರ್ತೈತಪ್ಪ, ಹೆಂಗ್ ಮಾಡುದು?
ಅಲ್ಲೋ ಯಪ್ಪ, ಈಗ ಆಪು ಎಲ್ಲಾರ ಹೊಲ್ದಾಗಾರ ಸಿಗ್ತದ, ಇಲ್ಲಿ ಎಲ್ಲಾರ ಇದ್ರಾಗ ಕೆಸರಾಗಾರ ಸಿಗ್ತದ.
ಸಿಗ್ತೈತಿ.
ಈಗ ತಗಡ ಅಂತೀಯಲ್ಲ, ಅವು ತಗೊಂಬಂದ್ ಹಾಕಿ ಅವು ಜಂಗ್ ಹಿಡ್ದು ನಾಳೆ ಅವು ತೂತ್ ಬೀಳ್ದ ಇರ್ತಾವೇನ? ಇನ್ನು ಆಪ್ ತೆಗದ ಆಪ್ ಹಾಕಿ ಹಂಗ ಜೀವನ ಮಾಡ್ಬೋದು. ನೀನ ಹೇಳು, ಅವು ಏನ್ ತಗಡ್ ನೋಡಿ ಬಂದಾನಂತ ಅದನ್ನ ತಲೆಗೆ ಇಟ್ಕೊಂಡ್ ಕೂತೈತಿ ಹುಡುಗ.
ಆತಳವ ಇದೊಮ್ಮೆ ನೀವ್ ಹೇಳ್ದಂಗ ಆಪ್ ತಂದ್ ಹಾಕ್ತನು.
ಹಾ
ಮುಂದಿನ ಸಾರಿ ನನಗೇನ ಆಪದು ಹಾಕೋದ್ ಆಗಂಗಿಲ್ಲವ, ಬಾಳ ಕೆಟ್ಟ ತ್ರಾಸ ಆಕತಿ ನನಗ ಒಬ್ಬಗ ಎಲ್ಲಾ ಹೊಲದ ಕಡೆ ಈ ಕಡೆ ಇದು ನೋಡ್ಬೇಕಾದ್ರ. ಅಪ್ಪ ಇದೊಂದ್ ಸಾರಿ ಹಾಕ್ತನ ನಾ, ಮುಂದಿನ ಸಾರಿ ಏನೈತ್ಲ್ಯಾ ಪತ್ರ ಅವು ತಗಡ್ ಹೇಳ್ತಾರಲ್ಲ, ಪತ್ರ ಏನ್ ತಗಡ ಅಂತಾರ ಅವಕ್ಕ, ಅವನ್ ತಂದ ಹಾಕೋನು.
ಹಾ ಅವು ಏನ್ ನಿಮ್ಗೆ ಗೊತ್ತಪ್ಪ ಅವು. ಆತಾತು ಆಟ ಮಾಡೋನು.
ಹಾ ಆಯ್ತ್, ನಾ ಬ್ಯಾಡ ಅಂತ ಹೇಳಿಲ್ಲ. ಅವು ಕಬ್ಬು ಕೈಗ್ ಬರಲಕ ಅವು ಫ್ಯಾಕ್ಟ್ರಿ ಕಳ್ಸಿದ ಮ್ಯಾಲೆ ಮುಂದ ಆಲೋಚನೆ ಮಾಡಣ. ಯಾಕೆ ಇದ್ ಮಾಡ್ತಿ, ಅವಸರ ಮಾಡ್ತಿ? ಆ ಇದ ಮನ್ಯಾಗ ಇದ ಗುಡಿಸಲ್ದಾಗ ನಿಮ್ಮ ಅಪ್ಪನ ಕೈ ಹಿಡ್ಕೊಂಡು ಬಂದು ನಿನ್ನ ಹೆತ್ತು ಇದ ಮನ್ಯಾಗ ನಿನ್ನ ಮದ್ವಿ ಮಾಡಿ ಎಲ್ಲ ಮಾಡಿಲ್ಲ ಯಪ್ಪ. ಮಾಡಣ ನೋಡಣ ದಿನಗಳು ಹೆಂಗ್ ಹೆಂಗ್ ಹೋಕ್ಕವ ಹಂಗಂಗ ದೇವ್ರ ಕೈ ಹಿಡ್ದ ಅಂದ್ರ ನೀ ಅನ್ಕೊಂಡಂಗ ಆಗ್ಲಿ.
ಇದ್ರಾಗ ನಮ್ಮ ಜೀವನ ಮುಪ್ಪಾಗ ಹೋತವಪ್ಪ.
ಹಾ
ಒಟ್ಟ ಧೈರ್ಯ ಕಳ್ಕೊಬೇಡ ತಮ್ಮ. ನಾವ್ ಅದೇ ಒಂಜ್ ಬೇಡ, ನಾವ್ ಅದೇವು, ಒಟ್ಟ ಧೈರ್ಯ ಕಳ್ಕೊಬೇಡ.
ಆತು, ಅಕ್ಕಿನ ಹೋಗಿ ಕರ್ಕೊಂಡ್ ಬರ್ತೇನೋ, ಸ್ವಲ್ಪ ತಿಳಿಸಿ ಬುದ್ಧಿ ಹೇಳ್ರಿ. ನಿಮ್ ಕಾಲ್ಕ ಈಗ ಹೆಂಗೈತ್ಲಿ ಮುಂದು ಹಂಗ ನನ್ ಕೂಡ ಜೀವನ ಮಾಡ್ಲಿ, ಅದನ್ನ ಒಂದ್ ಸ್ವಲ್ಪ ಏನೇನೈತ್ಲಿ ಆ ತಿಳಿಸಿ ಹೇಳ್ರಿ ನೀವು. ನಾ ಹೇಳಾನ ಆಕಿ ಏನಾರೇ ಒಂದ್ ನಮೂನಿ ಮಾತಾಡ್ತಾಳ ನನಗ.
ಏ ತಮ್ಮ, ಇಲ್ಲಿ ಬಾ, ಇಲ್ಲಿ ಹತ್ರ ಬಾ, ಇಲ್ಲಿ ಬಾ ಹೇಳ್ತನ.
ಹಾ ಹೇಳಿ.
ಮೊದಲ ನಿಮ್ಮ ಅವ್ವ ಬರಾಗ ಅದು ವಾಂಡ ಇತ್ತಲೇ, ಅದು ವಾಂಡ ಇತ್ತು. ಇಲ್ಲಿ ಬರೋಣ ಎಲ್ಲ ಸುದ್ದ ಆಗೈತಿ. ಹಂಗ ಸಸಿನೂ ಸುದ್ದ ಹಾಕಾಳ.
ಅದಕ್ಕ ಆಯಿ ಮುತ್ಯ ತಿಳಿಸಿ ಹೇಳಿಲ್ಲನ ಅವಾಗ?
ಹೊಂತಾನಕ್ಕೆ ಹಾಕಾರೋ, ಹೊಂತಾನಕ್ಕೆ ಹಾಕಾರೋ, ಸ್ವಲ್ಪ ತಾಳ್ಕೋ. ಮನುಷ್ಯಾಗ ತಾಳ್ಮೆ ಇರ್ಬೇಕು ತಮ್ಮ.
ಇಲ್ಲ, ಅವಾಗ ತಿಳಿಸಿ ಹೇಳ್ಯಾರಿಲ್ಲ ಅವ್ರ?
ಹೇಳ್ಯಾರ ಹೇಳ್ಯಾರ.
ಹಾ, ಮತ್ ಹಂಗ ನೀವು ತಿಳಿಸಿ ಹೇಳ್ರಲ್ಲ ಆಕಿಗೆ.
ಆತಾತು ಹೇಳುನು, ಅವಸರ ಮಾಡಬೇಡ, ಅವಸರ ಮಾಡಬೇಡ.
ಸಮಾಧಾನ.
ಹ್ಞೂ ಹ್ಞೂ
ಸಂಸಾರ ಐತಿ, ಸಂಸಾರ ಅಂದ್ರೆ ಸಮುದ್ರ ಅಂದಾರ ಹಿರಿಯರು. ಅದ್ರಾಗ ಈಜ್ ಹೊಡ್ದು ದಂಡಿ ಸೇರ್ಬೇಕಾದ್ರ ಬಾಳ ಐತಿಪ್ಪ. ಇಟ್ಟಕ್ಕ ನೀನ್ ಸಿಡ್ಕಂದ್ರ ಮುಂದೆ ಹೆಂಗ್ ಹೇಳಿ ನೋಡಣ.
ನಾ ಸಮಾಧಾನ ಅದನವ, ಆಕಿನ ದಡ್ಪಡಿಸಿ ಕಸದಾಗ ಕರ ಮರ್ತಂಗ ಒಂದ್ ನಮೂನಿನ ಮಾಡ್ತಾಳ ಕೆಲ್ಸ.
ಆಯ್ತಾಯ್ತು ಹೇಳಂತ
ನಾ ಹೋಗಿ ಕರ್ಕೊಂಡ್ ಬರ್ತಾನ, ನಿಮ್ ಲೆಕ್ಕದಲ್ಲಿ ನೀವ್ ಏನ್ ಹೇಳ್ತಿರೋ ಗೊತ್ತಿಲ್ಲ.
ಕರ್ಕೊಂಡು. ಹಾ
ಆತ
ಹೋಗ್ಲಾನ?
ಸರಿ.
ಕರ್ಕೊಂಬ ತಮ್ಮ, ಕರ್ಕೊಂಬ. ನಾವೆಲ್ಲ ತಿಳಿಸಿ ಹೇಳ್ತೇವು. ಇಲ್ಲಿ ನೋಡ, ಶೆಟ್ಟಿ ಬರಾಕ್ ಹೋಗ್ಬೇಡ ಸೊಸಿಗೆ.
ಇಲ್ಲ ಇಲ್ಲ.
ಹಾ, ಸಮಾಧಾನ ಕರ್ಕೊಂಬ.
ಹಾ ಹಾ.
ಹಾ.
ಏಯ್, ಅಲ್ಲಿ ಅಪ್ಪ ಅವ್ವ ಬಾ ಆತ ನಿನಗ ಎವರೇಜ್ ಗತ್ತೆ ಯಾಕಾಡ್ರ ದಗದ ಮಾಡೋಣ, ಯಾಕಾಡ್ರ ಮಾಡ್ತೀನಿ ನಡಿ ಬಾ. ನೀವಳೆ ದೇವಿನಂತ ಗಂಟು ಬಿದ್ದೆ ಅನ್ನೋದು. ಬಾ ನಡಿ ಮೊದಲ.
ಬರಾಕತ್ತಿ ನಡ್ರಿ.
ಕೊಡತ್ತೇವ ಒಂದ ನಡಿ. ಇಲ್ಲ್ ನೋಡಿಲಿ, ಅಲ್ಲಿ ಅಪ್ಪ ಅವಾಗ ಏನಾರೇ ಇದ್ರ ವಾದಿಸಿದೆ ಅಂದ್ರ ನಿನ್ನ ಸುಂಬಳನ ಸಿಡಿದಿದ್ ಮತ್ತ ಒಂದ ಕೊಟ್ನಿ ಅಂದ್ರ ಅವ್ರ ಹೆಂಗ್ ಹೇಳ್ತಾರ ಹಂಗ ಸರಳ ಕೇಳಲ್ಲಿ.
ಬ್ಯಾಸ್ಗ್ಯಾ ಬರ್ಬೇಕಿಲ್ಲ.
ನನಗೂ ತಿಡ್ಡ ಹಚ್ತಿ, ಅವ್ರಿಗೆ ತಿಡ್ಡ ಹಚ್ಚಿದಾರ ನೋಡಿ ನೀನು. ಒಂದ್ ಕ್ವಾರ್ಟರ್ ಜಿಪ್ರಿನ ಹಾರ್ತಾ ನೀನು, ಮತ್ತೇನ್ ನೋಡ್ತಿ ಹೊಳ್ಳಿ ಕುಂಡ್ರ ಅಲ್ಲಿ.
ಯಾಕ ಯಾಕೇನಾಯ್ತು? ಬಾವ ಕುಂದ್ರ ಬಾ.
ಸಿಟ್ಟಿಗೆ ಬರ್ತಿ
ಏನಾತು? ಕುಂದ್ರು ಕೆಳಗ.
ನೋಡು, ಸರಿಯಾಗಿ ತಿಳಿಸಿ ಬುದ್ಧಿ ಹೇಳ್ತಿದ್ದಿ ಹಂಗ್ ಮಾಡ. ಇಲ್ಲಿ ಕಂದ್ರ ಅವ್ರ ತಾವ್ರ ಮನೆಗೆ ಹೆಂಗ್ ಕಳಿಸ್ತೀರಿ ಕಳಿಸಿಬಿಡ, ನನಗೆ ಏನು ಗೊತ್ತಿಲ್ಲ ನೋಡು.
ಏ ಹುಚ್ಚ, ಹುಚ್ಚರಂಗ್ ಮಾತಾಡ್ತಾರೇನ್?
ಇಲ್ಲ, ನನಗೆ ನಿಗುದಿಲ್ಪ ಈ ನಮನೆ ಆದ್ರ.
ಏನಾತವ?
ಅವ್ರಿಗೆ ಕೇಳ್ರಿ, ಬರೇ ಬೈತಾರ್ರಿ ನನಗ.
ನೀ ಏನ್ ಮಾಡ್ತೀರಿ ಮಾಡ್ರಿ, ನಾ ಹೊಕ್ಕ ನೋಡ ಹೊಲ್ ಕಡೆ. ನೀ ಏನ್ ತಿಳಿಸಿ ಹೇಳ್ತೀರಿ ಹೇಳ್ರಿ.
ಏ ತಮ್ಮ, ಸಿಟ್ಟಿಗೆ ಬರ್ಬ್ಯಾಡು, ಎಲ್ಲ ನಿಮ್ಮವ್ ಎಲ್ಲ ತಿಳಿಸಿ ಹೇಳ್ತಾಳ, ಸುಮ್ಮ ಕುಂಡ್ರ.
ಅಲ್ಲ
ಏನ್ ತಿಳಿಸಿ ಹೇಳಿದ್ರು ಅದು ಹೆಮ್ಮಾರಿಗತ್ತಿಲ್ಲ ಐತಿದ ಹೆಂಗ್ಸ?
ಮುದುಕಿ ಎಲ್ಲ ತಿಳಿಸಿ ಹೇಳ, ಸಸಿ ತಿಳಿಸಿ ಹೇಳ.
ಯವ್ವ, ನೀನು ಅವನಿಗೆ ಸಿಟ್ಟಿಗೆ ಬರಂಗ್ ನಡ್ಕೋಬೇಡ. ಆ ಸೊಸೆ ಅಂದ್ರ ನೀನು ನನ್ನ ಮಗಳಿದ್ದಂಗ.
ನನಗ್ ಬರೇ ಬೈತಾರ್ರಿ ಅತ್ತಿ.
ಏನಿಲ್ಲ, ಅವು ಗಂಡಸರ ಸ್ವಭಾವನ ಹಂಗಿರ್ತಾವ. ಇದ್ದಿದ್ದಿಲ್ಲ ಅಂದ್ರ ನಿಮ್ಮ ಮಾವನ್ ಜೋಡಿ ಇಟ್ಟು ವರ್ಷ ಜೀವನ ಮಾಡಿದ್ಯಾ ನನ್? ಆತನು ಬೈದಾನ, ಹೊಡೆದಾನ, ಅಂದಾನ, ಆಡ್ಯಾನ. ಹಂಗ ಹೆಣ್ಮಕ್ಳಾದ್ಮೇಲೆ ಸಂಸಾರ ಅಂದು ಜಕ್ಕೊಂಡ್ ಹೋಗ್ಬೇಕು. ಯವ್ವ, ಸಾಲದಕ್ಕ ನಿಮ್ಮ ಮಾವ ಹೊರಗ ಹೆಂಗಸ್ರನ್ನಿಟ್ಟಿದ್ದ. ಹಾ, ಅಂತದನ್ನ ದಕ್ಸ್ಕೊಂಡ್ ಬಂದೀನಿ. ಸ್ವಲ್ಪ ಅಡಿಗೆ ಮಾಡ ತಡ ಆದ್ರ ಗಂಡಸ್ರು ಬೈತಾರ, ಹೊಲಕ್ ಹೋಗ ತಡ ಆದ್ರ ಬೈತಾರ, ಹೊರಗ್ ಏನಾರ ವ್ಯವಹಾರ ಹೆಚ್ಚು ಕಡಿಮೆ ಆದ್ರ ಆ ಸಿಟ್ಟು ತಂದ್ ನಮ್ಮ ಮೇಲೆ ಹಾಕ್ತಾರ. ತಾಳ್ಮೆಯಿಂದ ಹೋಗ್ಬೇಕು,
ಏನವಾ ನೀ ಮಾತಾಡ್ ಸಪೋರ್ಟ್ ಮಾಡ್ಲಾಕತ್ತೇನ?
ತಾಳ್ಮೆಯಿಂದ ಹೋಗ್ಬೇಕು ಅಂತ ಹೇಳಾಕತ್ತೀನಿ.
ಏನ್ ತಾಳ್ಮೆಯಿಂದ ಹೋಗತ್ತಿದು? ಹೆಂಗ್ ಸಾಲಿದ ದೊಡ್ಡ ಹೆಮ್ಮಾರಿ ಐತಿದ.
ಏ ತಮ್ಮ, ಸಿಟ್ಟಿಗೆ ಬರ್ಬ್ಯಾಡು, ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬಾರ್ದು, ಸುಮ್ಮನೆ ಕುಂಡ್ರ.
ನಾ ಏನಾರ ಅಂದ್ರಿ ಅತ್ತಿ ನೋಡ್ರಿ ಹೆಂಗ್ ಬೈತಾರ ಅವ್ರು.
ಹಂಗ ಹಂಗ ಇರುತ್ತಾ. ಆಗ ನಾ
ನೋಡು, ನಾ ನಿಮ್ ಕೂಡ ಕುಂಡ್ರಲಕ್ ಖಾಲಿ ಇಲ್ಲ. ಆಕಿಗ್ ಏನ್ ಬುದ್ಧಿ ಹೇಳ್ತೀರಿ ಹೇಳ್ರಿ, ನಾ ಹೊಲ್ದಾಗ ದಗದೈತಿ ಹೋಕ್ಕನ.
ಆತಾತು, ನೀ ಹೋಗ್ ಹೊಲ ಕಡೆ ಹೋಗ್.
ಹೊಕ್ಕನ, ಏನ್ ಹೇಳ್ತೀರಿ ಹೇಳ್ರಿ ಆಕಿಗ್ ಪಕ್ಕ.
ನೋಡು, ಸಿಟ್ಟಿಗೇರಿ ಹೋಗ್ಬೇಡ, ಹುಷಾರ್ಲಿ ಹೋಗಪ್ಪ.
ಇಲ್ಲ ಹೊಕ್ಕನ.
ಈಗ ನಾ ಅದೀನಿ, ಹುಡುಗಗ ಎಲ್ಲಾ ದೇಖಭಾಲ್ ಮಾಡಾಕತ್ತೀನಿ. ಅವನಿಗೆ ಜಳಕ ಮಾಡ್ಸದಂತ, ಅವನಿಗೆ ಎಣ್ಣೆ ಹಾಕದಂತ, ಎಣ್ಣೆ ಹಚ್ಚಿ ಎರೆಯದಂತ. ಹಂಗಾಗಿ ನಿನ್ ಗಂಡ ಸಿಟ್ಟಿಗೆ ಬರ್ತಾನ. ಎಲ್ಲ ನೀನ್ ಉಡಿಯೋದಾಗ ಬಿಟ್ಟಿರ್ತಾಳಲ್ಲವ ಆಕಿ ಅಂತ. ನೋಡು, ನಾವು ಬಾಳ ದಿನದವ್ರಲ್ಲ, ಹಿಂದಿಲ್ಲ ನಾಳೆ ಕಣ್ಮುಚ್ಚವ್ರು ಅಂದಾಗ ಎಲ್ಲ ಸಂಸಾರ ನಿನ್ ಹೆಗ್ಲಿಗೆ ಬೀಳ್ತದ. ಕೂಸಿಗೆ ಚಂದ ಎಣ್ಣೆ ಹಚ್ಬೇಕು, ಎರಿಬೇಕು, ಕಿವ್ಯಾಗ ಎಣ್ಣೆ ಹಾಕ್ಬೇಕು, ಹೊಕ್ಕಳ್ನ್ಯಾಗ ಎಣ್ಣೆ ಬಿಡ್ಬೇಕು. ಗಂಡು ಹುಡುಗ್ರಿವ ಸೂಕ್ಷ್ಮ ಇರ್ತಾವ, ಚಂದಾಗಿ ಬೆಳೆಸ್ಬೇಕು. ಅದಕ್ಕ ನಿನ್ ಗಂಡ ಸಿಟ್ಟಿಗೆ ಬರ್ತಾನ, ಹೇಳೋದನ್ನ ತಿಳ್ಕೊ. ಮುಂಜಾನೆ 5 ಗಂಟೆಗೆ ಹೇಳು, 6 ಗಂಟೆಗೆ ಹೇಳಾಕತ್ತಿಯಲ್ಲ, ಅದು ಅತ್ಗ ಆಗವಲ್ತು. 5ಕ್ಕೆದ್ದು ಎಲ್ಲಾ ಕೆಲ್ಸ ಮಾಡಿ, ಮನ್ಯಾಗ ಅಡಿಗೆ ಮಾಡಿ, ಹಾ, ನಿನ್ನ ಗಂಡ ಹೋಗೋ ಹೊತ್ತಿಗೆ ದನ ಕರು ಎಲ್ಲ ಬಿಟ್ಕೊಂಡು ಹೋದ್ರ ಆ ಕಡೆ ಅವು ಮೇಯ್ತಾವ, ಈ ಕಡೆ ಆಳುಗಳ ಜೋಡಿ ಕೆಲ್ಸನೂ ಆಕ್ಕಾವ. ಹಾ, ತಿಳ್ಕೊಂಡು ಹೋಗ್. ಹುಡುಗಿ ಬಹಳ ಸಮಾಧಾನ ಐತಿ.
ಹೌದು ಹೌದು, ಭಾಳ ಸಮಾಧಾನ ಐತಿ.
ಇವನ ನಿನ್ನ ಮಗ ಒಂದ್ ಸ್ವಲ್ಪ ಸಿಡಿ ಸಿಡಿ ಅಂತಾನ, ನೀ ಕಡಿಮೆ ಇದ್ರ ಅವ ಕಮ್ಮಿ ಇದ್ದಾನ.
ಹುಡುಗ ಒಳ್ಳೆವ, ಸ್ವಲ್ಪ ಮುಂಗೋಪ ಜಾಸ್ತಿ.
ಹಾ, ಅದೇ ಮತ್ತೆ ಹೇಳ್ತೀನಲ್ಲ, ನೀ ಕಮ್ಮಿ ಇದ್ರ ಅವ ಕಮ್ಮಿ ಇದ್ದಾನ. ನಿನ್ನ ನೆಳ್ಳಿ ಎಳ್ಳಿ ಬಿಡ್ಬೇಕು.
ಮತ್ತ ಯಾರ ಮಗ ಅಂತ ಮಾಡೀನಿ.
ಬಿಡ, ಇನ್ನು ವಯಸ್ಸಿಗೆ ಬಂದ್ ಹುಡುಗ್ರ ಅದಾವ, ಏನ್ ಮಾತಂತ.
ಆದ್ರೂ ಬಲೇನ ಆಸ್ತಿ ಮುದುಕಿ ಇನ್ನ ನೀ.
ಏ, ಹುಡುಗ ಬರಾಕತ್ತಾನ ಸುಮೀರ್. ಹಾ
ಯವ್ವ
ಯಪ್ಪ,
ಬಾ ಬಾ ತಮ್ಮ, ಹೋಯ್ ಬಂದೆ.
ಏನೇನಾತ?
ಏನಿಲ್ಲ, ಎಲ್ಲ ತಿಳಿಸಿ ಹೇಳಿವಿ. ನೀನು ಇಟ್ಟಿಟ್ಟಕ ಸಿಟ್ಟಿಗೆ ಬರಬೇಡ. ಹೊಸ್ದಾಗ್ ಬಂದಿರ್ತಾವ ಹುಡುಗಿಯರ್ ಅಂದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಹಾಕಿರ್ತಾವ. ತಿರುಗಿ ಮಗ 3 ವರ್ಷದ್ದಾತು, ನೀ ಹಿಂಗ ಕಿತ್ತಾಡ್ಕೊಂತ ಕಚ್ಚಾಡ್ಕೊಂತ ಕೂತ್ರೆ ಹೆಂಗ್ ನಡಿತೈತು ಮಗ?
ಬರೇ ಹೊಸ್ದಾಗಿ ಬರ್ತಾವ ಹೊಸ್ದಾಗಿ ಬರ್ತಾವ ಹುಡುಗ್ಯಾರ ಐತ್ರಿ. ಹೊಸ್ದಾಗಿ ಬಂದ್ರ ಏನ್ ಹೊಟ್ಟಿಗೆ ಏನ್ ತಿಂತಾರ?
ಏ ತಮ್ಮ, ಮೊದಲು ನೀವು ತಿಳ್ಕೊಬೇಕು ಹೆಂಗ್ ಗೊತ್ತ, ಹೆಣ್ಣಂದ್ರ ನಮ್ಮನ್ನ ನಂಬಿ ಬಂದಿರ್ತಾರ ಅವ್ರು. ಎಲ್ಲ ತಾಯಿ ತಂದೆ ಅಂತಂಬ್ರಿ ಎಲ್ಲ ಬಿಟ್ಟು ಬಂದಿರ್ತಾರ ಅಂದ್ರ ಅದನ್ನ ಗಂಡ್ಮಕ್ಳು ನಾವು ವಿಚಾರ ಮಾಡ್ಬೇಕ. ಇದನ್ನ ನೀ ತಿಳ್ಕೊ. ಹಂಗ ಒಮ್ಮಿಂದೊಮ್ಮೆಲೆ ಸಿಟ್ಟು ಮಾಡ್ಕೊಂಡ್ರ ಸೊಸಿ ಏನ್ ಅನ್ಕೋತಾಳೋ ತಮ್ಮ.
ಸಾಣದೈತಿ ಹುಡುಗಿ, ಹಿಂಗ ಜಕ್ಕೊಂಡು ಹೋಗೋದಪ್ಪ.
ಈಗ ಯಾರಂತಲ್ಲರಿ ಇಸ್ಕೊಂಡ್ ಬಂದ್ ಕಿಸಿಂದ ಅವು ಪತ್ರಾಸ್ ತಗಡ್ ತಗೊಂಬರ್ತಾನ ನೋಡ.
ಯವ್ವ, ಇವನಿಗೆ ಏನು ಪತ್ರಾಸ್ ತಗಡ ಪತ್ರಾಸ್ ತಗಡ.
ಏ ಮಳಿ ಬರ್ತೈತಿ ವಾ, ನೀ ಏನ್ ಹೇಳ್ತಿ? ಮಳಿ ಬತ್ತಂದ್ರ ಇಲ್ಲಿ ಯಾರ್ ಇದು ಮಾಡಾರು?
ಆಯ್ತು.
ಮುದುಕಿ ಇರ್ಲಿ, ಅವಂಗ್ರೆ ಯಾಕೆ ನಾವು ಬ್ಯಾಡ ಅನ್ನೋದು? ಹ್ಞೂ ಅನ್ನು ಹೇಳ್ಬಿಡು.
ಆಯ್ತು
ಮಳಿ ಗಾಳಿ ಐತಂದ್ರ ಇಲ್ಲಿ ಸೋರ್ಲಾಕೈತಿ ಅಂದ್ರ ನೀವು ಅಟ್ಟ ಇದ್ರಿ, ನಾ ಎಲ್ಲಾರ ಹೋಗಿದ್ನಿ ಅಂದ್ರ ಏನ್ ಮಾಡಾರ?
ಎಟ್ಟ ಕಾಳಜಿ ನೋಡ ಮುದುಕಿ ನಮ್ಮ ಮ್ಯಾಲ.
ಆಯ್ತಪ್ಪ, ನೀ ಹೆಂಗಂತಿ ಹಂಗಾಗ್ಲಿ. ಇಲ್ಲೋಡ, ನಾಳೆ ನಿಮ್ಮ ತಂಗಿ ನಿಮ್ ತಂಗಿ ಮಗಳನ್ನ
ನೀರ್ ಬಿಡ್ತಾನ ನೋಡ.
ಹಾ ಹಾ,
ನೋಡಾಕ್ ಬರೋದಾರಂತ. ಅಲ್ಲಿ ಯಾವ್ದೋ ಊರು ಎಲ್ಲ ಅದು ಹೇಳಿದ್ರು ನನಗ, ಕಾಕಂಡಿಕಿ ಬಾ ಅಂದಾರ.
ಕಾಕಂಡಿಕೆ. ಹಾ ಹೋಗೋಣ.
ನಡಿ ಹೋಗಿ. ಹಾ, ನೋಡಾಕ್ ಬರೋದಾರಂತ, ಮತ್ತ ಕರ್ದಾರ, ಹೋಗ್ದಿದ್ರ ತಪ್ಪಾಗುತ್ತ.
ಏ ಅಪ್ಪ, ಇಲ್ಲಿ ಮಗಲ್ ಹೊಲ್ದಾನವ್ರು ಒಂದ ಸೈಕಲ್ ತಂದಾರ.
ಹಾ, ಸೈಕಲ.
ಹಾ, ಅದು ಒಂದ್ ಸ್ವಲ್ಪ ಸ್ವಲ್ಪ ಹೋಗಿ ನಾನು ಕಲ್ತಂಗ ಆಗೈತಿ.
ಹಾ ಹ್ಮ್.
ಅವ್ವ ನೀನು ಅವ್ವನೂ ಬಿಟ್ಟು ಬರ್ತಾನ, ಹಿಂದಾಗಡೆ ನಿನ್ನೊಮ್ಮೆ ಬಿಟ್ಟು ಬರ್ತಾನ ತಳ.
ಏ ಬ್ಯಾಡಪ್ಪ, ನಾವ್ ಹಂಗ ಅಗಲಂಗಿಲ್ಲ ನಾವು. ಯಾಕ ಮುದುಕಿ ನೋಡಿ ಹೆಂಗ್ ನಗ್ತಾನ ನೀವು.
ಇಲ್ಲಪ್ಪ, ನನಗ ಅದ್ರ ಮ್ಯಾಲ್ ಕುಂದ್ರಾಕ ಅಂಜಿಕೆ ಬರ್ತೈತಿ.
ನಡ್ಕೋತ ಹೋಗ್ತೀರಾ ನೀವು?
ಹಾ
ಏ ನಾವು ಸಣ್ಣಂಗ್ ನಡ್ಕೋತ ಹೋತ್ ನೋಡಪ್ಪ.
ಹಾ,
ಆತ ಹೋರಿ ಅಂತ ನಡ್ಕೋತ್ರಿ ಹೋಗ್ರಿ.
ಹಾ.
ನಾನು ಹೋಗ್ತಾನಂತ ಹೊಲ್ದಾಗ.
ಸರಿ ಹೋಗು. ಹಾ.
ಮುದುಕಿ ತಗೋ, ಚೀಲ ಗಿಲ ತಗೊಂಡ್ ಸಜ್ಜ ಮಾಡು.
ನಾಳೆ ಐತಿ ಹೋಗನ್ ತಗೋ.
ಏ ಮುದುಕಿ, ಎಟ್ ತಡ ಮಾಡ್ತಿ, ಬೇಗ ಬಾ.
ಓ. ತಡಿಯ ತಡಿ, ಬುತ್ತಿ ಕಟ್ಕೊಳಕತ್ತೀನಿ, ಪುರ್ಸತ್ತ ಇಲ್ಲ ಅಲ್ಲಿ ನಿನಗ.
ಗೊತ್ತಾಕತ್ ಬಾ.
ಬರ್ತೀನಿ ಬರ್ತೀನಿ, ನಡಿ.
ನಡಿ ಸಾಕಾಸ ಹೋಗೋನು.
ನಡಿ ಹೋಗಣ. ಹಾ.
ಅದು ಯಾವ್ರು ಅಂದಲ್ಲ, ಕಾಕಂಡಿಕಲ್ಲ?
ಕಾಕಂಡಿಕೆ.
ಹಾ.
ಹಾ ಹೋಗೋಣ.
ಜಲ್ದಿ ಜಲ್ದಿ ನಡಿ ಮುದುಕಿ.
ಏ ನನ್ ಕೈಲೇ ಜಲ್ದಿ ಜಲ್ದಿ ನಡ್ಯಾಕ ಆಗತ್ತೇನ್? ಕಾಲಾಗ ಏನ್ ಬೆಲೆ ಹರ್ದಾವ, ಕಲ್ಲು ಚುಚ್ಚ ಚುಚ್ಚುತ್ತಾವ ಮರ.
ಇಲ್ಲ, ಮಗ ಕಮ್ಮಗೆ ಹೇಳ್ದ, ಯಾವ್ದೇನೋ ಸೈಕಲ್ ಮ್ಯಾಲ ಬಿಟ್ಟು ಬರ್ತಾನಂದ.
ಹಾ. ಹಾ.
ಮತ್ತ ನಿನಗೂ ಅದ ಕುಂಡ್ರನಾಕ ಗಾವಾಗೋಲ್ಲ ಅಂದು.
ಯಪ್ಪ, ನಾನು ಕುಂದ್ರಕ ಗಾವ ಆಗತ್ತೇನ್ ಹಿರಿಯ? ನಾ ಯಾವತ್ತರ ಅದ್ರ ಮ್ಯಾಲ ಕುಂತಾಕಿನ?
ಏನು ವಯಸ್ಸಾದ್ಮ್ಯಾಲ ನಡೀದು ಆಗುವತ್ತ ಮುದುಕಿ, ಏನ್ ಮಾಡುದು?
ಮತ್ತ ಹಾ ಬಾ.